ದಾಂಡೇಲಿ ನಗರದ ಹಳೆ ನಗರಸಭೆಯ ಮೈದಾನದಲ್ಲಿ ರಾಜ್ಯ ಮಟ್ಟದ ದೇಹದಾಢ್ಯ ಸ್ಪರ್ಧೆಗೆ ಆರ್.ವಿ. ದೇಶಪಾಂಡೆ ಚಾಲನೆ. ದಾಂಡೇಲಿ ಫಿಟ್ನೆಸ್ ಲ್ಯಾಬಿನ ಆಶ್ರಯದಡಿ ನಗರದ ಹಳೆ ನಗರಸಭೆಯ ಮೈದಾನದಲ್ಲಿ ಆಯೋಜಿಸಲಾಗಿದ್ದ ರಾಜ್ಯ ಮಟ್ಟದ ದೇಹದಾಢ್ಯ ಸ್ಪರ್ಧೆಗೆ ಇಂದು ಶನಿವಾರ ಸಂಜೆ 7 ಗಂಟೆಗೆ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾದ ಆರ್.ವಿ. ದೇಶಪಾಂಡೆ ಅವರು ಚಾಲನೆಯನ್ನು ನೀಡಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಆರ್.ವಿ. ದೇಶಪಾಂಡೆ ಅವರು, ಪ್ರತಿಯೊಂದು ಸಾಧನೆಗೂ ಆರೋಗ್ಯ ಬಹುಮುಖ್ಯ. ಆರೋಗ್ಯಕ್ಕೆ ಮೊದಲ ಆದ್ಯತೆಯನ್ನು ನೀಡಬೇಕು. ದೈಹಿಕವಾಗಿ ಚೆನ್ನಾಗಿದ್ದರೆ ಮಾತ್ರ ಮಾನಸಿಕವಾಗಿ ಸದೃಢರಾಗಿರಬಹುದು. ಈ ನಿಟ್ಟಿನಲ್ಲಿ ಯುವಕರು ಸಾಧನೆಗೆ ಹೆಚ್ಚು ಒತ್ತು ಕೊಡಬೇಕು ಎಂದರು. ಪ್ರವಾಸೋದ್ಯಮವಾಗಿ ಬೆಳೆಯುತ್ತಿರುವ ದಾಂಡೇಲಿ ನಗರದಲ್ಲಿ ಇಂತಹ ರಾಜ್ಯ ಮಟ್ಟದ ಪಂದ್ಯಾವಳಿಗಳನ್ನು ಹಮ್ಮಿಕೊಳ್ಳುತ್ತಿರುವುದು ಉತ್ತಮವಾದ ಬೆಳವಣಿಗೆ ಎಂದರು. ನನಗೆ ರಾಜಕೀಯವಾಗಿ ಶಕ್ತಿ ತುಂಬಿದ ನಗರ ದಾಂಡೇಲಿ. ನಗರದ ಸಮಗ್ರ ಅಭಿವೃದ್ಧಿಗೆ ಶಕ್ತಿ ಮೀರಿ ಪ್ರಯತ್ನಿಸಲಾಗುತ್ತಿದೆ. ಪ್ರವಾಸೋದ್ಯಮ ಕ್ಷೇತ್ರಕ್ಕೆ ನೂರಾರು ಕೋಟಿ ಅನುದಾನವನ್ನು ತಂದಿರುವುದರ ಜೊತೆಗೆ ಕ್ಷೇತ್ರದ ಮೂಲಸೌಕರ್ಯ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ನೀಡಿದ ಪರಿಣಾಮವಾಗಿ ಪ್ರವಾಸೋದ್ಯಮ ಕ್ಷೇತ್ರ ಶರವೇಗದಲ್ಲಿ ಪ್ರಗತಿ ಸಾಧಿಸಲು ಸಾಧ್ಯವಾಯಿತು ಎಂದರು. ಅಂತಾರಾಷ್ಟ್ರೀಯ ದೇಹದಾಢ್ಯ ತರಬೇತುದಾರರಾದ ಪ್ರೊಫೆಸರ್ ಜಿ.ಡಿ. ಭಟ್ ಅವರು ದೇಹದಾಢ್ಯ ಕಸರತ್ತಿನಿಂದ ಆರೋಗ್ಯಕ್ಕೆ ಆಗುವ ಪ್ರಯೋಜನಗಳನ್ನು ತಿಳಿಸಿ ಪಂದ್ಯಾವಳಿಯ ಉದ್ದೇಶವನ್ನು ವಿವರಿಸಿದರು. ವೇದಿಕೆಯಲ್ಲಿ ಗೋವಾದ ದೇಹದಾಢ್ಯ ಪಟು ನಾವೇದ್, ಕರ್ನಾಟಕ ಸಂಘದ ಅಧ್ಯಕ್ಷರಾದ ಯು.ಎಸ್. ಪಾಟೀಲ್, ದಾಂಡೇಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ವಿ.ಆರ್. ಹೆಗಡೆ, ಹಳಿಯಾಳ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕೃಷ್ಣ ಪಾಟೀಲ್, ದಾಂಡೇಲಿ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಉಸ್ಮಾನ್ ಮುನ್ನಾ ವಹಾಬ್, ಹಳಿಯಾಳ ಪುರಸಭೆಯ ನಿಕಟಪೂರ್ವ ಅಧ್ಯಕ್ಷರಾದ ಅಜಾರ್ ಬಸರಿಕಟ್ಟಿ, ಕೋಗಿಲ್ಬನ ಗ್ರಾಮ ಪಂಚಾಯತ್ ಮಾಜಿ ಉಪಾಧ್ಯಕ್ಷರಾದ ರಮೇಶ್ ನಾಯ್ಕ್, ಪ್ರವಾಸೋದ್ಯಮಿಗಳಾದ ಶಮಲ್ ಅಬ್ದುಲ್ಲಾ, ಕರೀಂ ಖತೀಬ್, ವೀರೇಶ್ ಯರಗೇರಿ, ಕಾಂಗ್ರೆಸ್ ಮುಖಂಡರಾದ ರಿಯಾಜ್ ಬಾಬು ಸೈಯದ್, ಅನ್ವರ್ ಪಠಾನ್ ಹಾಗೂ ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದ ದೇಹದಾಢ್ಯ ತರಬೇತುದಾರರು ಉಪಸ್ಥಿತರಿದ್ದರು. ದಾಂಡೇಲಿ ಫಿಟ್ನೆಸ್ ಲ್ಯಾಬ್ನ ಮುಖ್ಯಸ್ಥರು ಹಾಗೂ ಪಂದ್ಯಾವಳಿಯ ಸಂಘಟಕರಾದ ರಹೀಂ ಖಾನ್ ಮತ್ತು ಯೂಸುಫ್ ಶೇಖ್ ಮತ್ತು ದಾಂಡೇಲಿ ಫಿಟ್ನೆಸ್ ಕ್ಲಬ್ಬಿನ ಸದಸ್ಯರು ಕಾರ್ಯಕ್ರಮದ ಯಶಸ್ಸಿಗೆ ಶ್ರಮಿಸಿದ್ದರು. ಪಂದ್ಯಾವಳಿಯಲ್ಲಿ ರಾಜ್ಯದ ವಿವಿಧೆಡೆಗಳ 150ಕ್ಕೂ ಹೆಚ್ಚು ದೇಹದಾಢ್ಯ ಪಟುಗಳು ಭಾಗವಹಿಸಿದ್ದರು.
ಚಪ್ಪಾಳೆಯೊಂದಿಗೆ ಅವರಿಗೆ ನಾವು ಸ್ವಾಗತವನ್ನ ಮಾಡೋಣ. ಶಾಲು ಹೊದಿಸುವ ಮೂಲಕ ಸ್ವಾಗತ ಕಾರ್ಯಕ್ರಮ ಮಿಸ್ಟರ್ ನಾವಿದ್ ಮಿಸ್ಟರ್ ಗೋವಾ ಅವರಿಗೆ.
ಸಂಸ್ಥೆಯನ್ನ ಸಂಪರ್ಕ ಮಾಡಿದರು. ನಮ್ಮ ಜಿಲ್ಲಾ ದೇಹದಾರ್ಢ್ಯ ಸಂಸ್ಥೆ ಈಗ 15 ವರ್ಷಗಳ ಮೊದಲು ಪ್ರಾರಂಭವಾಗಿದೆ. ಸನ್ಮಾನ್ಯ ಸಚಿವರ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೇನೆ. ತಾವು ಹೇಗೆ ರೆಸ್ಲಿಂಗಿಗೆ ಹಾಗೂ ಉಳಿದ ಕ್ರೀಡೆಗಳಿಗೆ ಸಹಾಯವನ್ನು ಮಾಡ್ತಾ ಇದ್ದೀರಲ್ಲ, ಹಾಗೆ ಈ ಕ್ರೀಡೆಗೂ ಕೂಡ ಸಹಾಯ ಮಾಡಿದ್ದೀರಿ. ಹಾಗಾಗಿ ನಮ್ಮ ಜಿಲ್ಲಾ ದೇಹದಾರ್ಢ್ಯ ಸಂಸ್ಥೆಯ ಪರವಾಗಿ ಹಾಗೂ ಕರ್ನಾಟಕ ರಾಜ್ಯ ದೇಹದಾರ್ಢ್ಯ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಯಾಗಿ ತಮಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ನಿಮ್ಮ ಸಹಕಾರ ಇದ್ದರೆ ನಮ್ಮ ಜಿಲ್ಲೆಯಲ್ಲಿ ಪ್ರತಿಭೆಗಳಿಗೆ ಕೊರತೆ ಇಲ್ಲ, ಮಾರ್ಗದರ್ಶಕರಿಗೆ ಕೊರತೆ ಇಲ್ಲ. ಇಡೀ ರಾಜ್ಯವನ್ನು ತಿದ್ದಿ ತೀಡುವಂಥವ್ರು ನಮ್ಮಲ್ಲಿದ್ದಾರೆ. ಅತ್ಯುತ್ತಮ ತೀರ್ಪುಗಾರರಿದ್ದಾರೆ, ಉತ್ತಮ ಕ್ರೀಡಾಪಟುಗಳಿದ್ದಾರೆ, ದಾನಿಗಳಿದ್ದಾರೆ. ಹಾಗಾಗಿ ನಾನು ಉತ್ತರ ಕನ್ನಡ ಜಿಲ್ಲಾ ದೇಹದಾರ್ಢ್ಯ ಸಂಸ್ಥೆಯ ಪರವಾಗಿ ಈ ಒಂದು ಸಂಘಟನೆಯನ್ನು ಮಾಡಿದಂಥ ರಹೀಂ ಅವರಿಗೆ, ಯೂಸಫ್ ಅವರಿಗೆ, ಮೆಹಬೂಬ್ ಅವರಿಗೆ ಹಾಗೂ ಅವರ ಎಲ್ಲ ಸದಸ್ಯರಿಗೆ, ವಿಶೇಷವಾಗಿ ರಹೀಂ ಮತ್ತು ಯೂಸಫ್ ಅವರು ಬಹಳ ಶ್ರಮ ಪಟ್ಟಿದ್ದಾರೆ. ಅವರಿಗೆ ಉಜ್ವಲವಾಗಲಿ ಅವರ ಭವಿಷ್ಯ. ಮುಂದಿನ ದಿನಗಳಲ್ಲಿ ಅಂತಾರಾಷ್ಟ್ರೀಯ, ರಾಷ್ಟ್ರ ಮಟ್ಟದ, ಅಂತಾರಾಷ್ಟ್ರೀಯ ಮಟ್ಟದ ಸ್ಪರ್ಧೆಯನ್ನು ನಡೆಸುವಂಥ ಸಾಮರ್ಥ್ಯವನ್ನು ದೇವರು ನಿಮಗೆ ಕೊಡಲಿ ಅಂತ ಆಶಿಸ್ತೇನೆ. ಅದಕ್ಕೆ
ಸ್ಥಳೀಯ ಸ್ನೇಹಿತರು ಎಲ್ಲರ ಹೆಸರು ನಾನು ಹೋದ್ರೆ, ಯಾಕಂದ್ರೆ ಒಂದು ಹೆಸರು ತಪ್ಪು ಹೋದ್ರೆ ಬೇಜಾರು ಮಾಡ್ಕೊತಾರೆ. ಎಲ್ಲ ಸ್ನೇಹಿತರು ಯಾರು ಈ ಸ್ಪರ್ಧೆ ಯಶಸ್ವಿ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ನಮ್ಮ ಜಿಲ್ಲಾ ಪದಾಧಿಕಾರಿ ಪಾಟೀಲ್ ಬಂದಿದ್ದಾರೆ, ಅವರು ನಿರ್ಣಾಯಕರು. ಎಲ್ಲ ನಮ್ಮ ಸ್ಥಳೀಯ ಸ್ನೇಹಿತರು, ಅವರೆಲ್ಲ ನಾನು ಮೊದಲನೇದಾಗಿ ಅಭಿನಂದಿಸ್ತಾ ಇದ್ದೇನೆ ನಿಮಗೆ ಇದು ಸ್ಪರ್ಧೆ ಇಟ್ಟಿದ್ದ ಬಗ್ಗೆ. ಜೋರೆ ಹೊಡಿರಿ ಚಪ್ಪಾಳೆ, ನನಗೆ ಹೊಡಿಬೇಡ, ಅವ್ರನ್ನ ಹೊಡೀರಿ. ಇಲ್ಲಿ ಏನ್ ಟಿಕೆಟ್ ಬಿಕೆಟ್ ಇಲ್ಲಪ್ಪ, ಸ್ವಲ್ಪ ಜೋರೆ ಹೊಡಿಬೋದು ಚಪ್ಪಾಳೆ. ಟಿಕೆಟ್ ಹೇಗೆ? ಟಿಕೆಟ್ ಹೇಗೆ? ಯಾರು ಹೇಳಿದ್ರು 2-3 ವರ್ಷದಿಂದ ಒಂದು ಸ್ಪರ್ಧೆ ಹಾಕಿದ್ದಾರೆ, ರೈಟ್? 7-8 ವರ್ಷದಿಂದ. ಹಾಗಾಗಿ ದಾಂಡೇಲಿ ನಗರಿ ಬೆಳೆಯುತ್ತಂತ ನಗರಿ, ಅದರಲ್ಲಿ ಪ್ರವಾಸೋದ್ಯಮ ಬೆಳೀತಾ ಇದೆ. ಎಲ್ಲ ಬಾಡಿ ಬಿಲ್ಡರ್ಸ್ ಯಾರು ಬಂದ್ರಿ, ಒಂದು ರಿಸಾರ್ಟ್ ಉಳಿದ್ಬಿಡಿ. ಇಲ್ಲ ಅಂದ್ರೆ ಮತ್ತೆ ನಿಮಗೆ ಟಿಕೆಟ್ ಅಲ್ಲಿ ಲಾಜಿಗೆ ಹೋಗೋದು, ಬುಕ್ ಮಾಡೋದಿಲ್ಲ ಅವಶ್ಯಕತೆ ಇಲ್ಲ. ಇಲ್ಲಿ ಆ ಒಂದು ಡಜನ್ ಜನ ಕೂತಾರ, ಹೋಮ್ ಸ್ಟೇ ರಿಸಾರ್ಟ್ ಮಾಲೀಕರು ಇಲ್ಲೇ ಕೂತಾರೆ. ಅವ್ರು ಹೇಳಿದೆಲ್ಲ ವ್ಯವಸ್ಥೆ ಮಾಡ್ತಾರೆ. ಅವ್ರ ಕೆಲಸ ಇದು, ಹೌದಪ್ಪ? ನಗಿಬೇಡ, ಹೋಗುವಂತೇಳು. ಹಾಗಾಗಿ ಪ್ರವಾಸೋದ್ಯಮ ಬೆಳಿಲಿಕ್ಕೂ ಪ್ರಯತ್ನ ಮಾಡಿದ್ದಾರೆ ಅವರು. ರಿಸಾರ್ಟ್ ಜನ ಹೆಚ್ಚು ಬಂದು ಉಳಿಬೇಕಂತೂ ಪ್ರಯತ್ನ ಮಾಡಿದ್ದಾರೆ. ಹಿಡಿದ ಅಜೆಂಡಾ ನಾನು ನೋಡಿದೆ, ಎಲ್ಲರ ದೇಹ ನೋಡಿದಾಗ ನನ್ನ ದೇಹ ನೋಡಿದೆ. ನಾನು ತಿಳ್ಕೊಂಡ್ರೆ ಸ್ವಲ್ಪ ನಾನು ಗಟ್ಟಿಯಾದ ನಾನು ಸ್ಪರ್ಧೆಯಲ್ಲಿ ಭಾಗವಹಿಸ್ಬೇಕಂತ. ಹಾಗಾಗಿ ಏನೋ ಇಲ್ಲಿ ಬಹಳ ಸಂತೋಷ ಸಂಗತಿ. ಇವತ್ತು ಸ್ಪರ್ಧೆಯಲ್ಲಿ ಭಾಗವಹಿಸಲಿಕ್ಕೆ ರಾಜ್ಯದಿಂದ, ರಾಜ್ಯದ ಬೇರೆ ಬೇರೆ ಭಾಗದಿಂದ ನೂರಾರು ಸ್ಪರ್ಧಾಳು ಬಂದಿದ್ದಾರೆ. ಅವರು ಈ ಭಾಗದ ಶಾಸಕರಾಗಿ ಸ್ವಾಗತ ಮಾಡ್ತಾ ಇದ್ದೇನೆ. ಈ ಸ್ಪರ್ಧೆ ಯಶಸ್ವಿಯಾಗಿ ನಡೀಲಿ ಮತ್ತು ಇದರ ಮುಖಾಂತರ ಪ್ರವಾಸೋದ್ಯಮ ಬೆಳೀಲಿಕ್ಕೆ ಸಾಧ್ಯ.
ಪ್ರವಾಸೋದ್ಯಮ ಬೆಳಿಬೇಕಾದ್ರೆ ಒಂದು ಮೂಲಭೂತ ಸೌಕರ್ಯಗಳು ಬೇಕು. ನಾ ಪ್ರವಾಸೋದ್ಯಮ ಮಂತ್ರಿ ಇದ್ದಾಗ ನೂರಾರು ಕೋಟಿ ರೂಪಾಯಿ ಹಾಕಿದ್ದೇವೆ ನಾವು ಇಲ್ಲಿ ದಾಂಡೇಲಿ ಜೋಡದಲ್ಲಿ. ಇಲ್ಲಿ ರಸ್ತೆ ಇದ್ದಿಲ್ಲ ನಿಮ್ಮ ರಿಸಾರ್ಟ್ ಹೋಗ್ಲಿಕ್ಕೆ, ಮೈ ಮುರ್ಕೊಳ್ಳೋದು, ಯಾರು ಬರ್ತಾರೆ ನಿಮ್ಮ ರಿಸಾರ್ಟ್? ಈಗ ಆರಾಮ್ ಟಾರ್ ರೋಡ್ ಆಗಿದ್ದಾವೆ, ಆರಾಮ್ ಆದಿರ್ಬೋದು. ಚುನಾವಣೆಯಲ್ಲಿ ಯಾರು ಸಹಾಯ ಮಾಡೋದಿಲ್ಲ, ಇವರು ಓಟ್ ಅಷ್ಟೇ ಹಾಕ್ತಾರೆ. ಹಾಗಾಗಿ ದಾಂಡೇಲಿ ಜನ ಬಹಳ ಒಳ್ಳೆಯವರು, ನಮ್ಮಲ್ಲಿ ಸಾಕಷ್ಟು ಅಭಿಮಾನ ಇಟ್ಟು ಪ್ರತಿ ಬಾರಿ ಬೆಂಗಳೂರಿಗೆ ವಿಧಾನಸಭೆ ಕಳಿಸ್ಲಿಕ್ಕೆ ದಾಂಡೇಲಿ ಭಾಗದ ಮತದಾರರ ಪಾತ್ರ ಬಹಳ ಮಹತ್ವದಿದೆ ಅಂತ ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೇನೆ. ಹಾಗಾಗಿ ಇನ್ನೂ ಏನು ಹೆಚ್ಚು ಹೇಳದೆ ಈ ಕಾರ್ಯಕ್ರಮದಲ್ಲಿ ಬಹಳ ಅಭಿಮಾನ ಸಂತೋಷದಿಂದ ಭಾಗವಹಿಸಿದ್ದೇನೆ. ಕೆಲವು
जी का तहे दिल से स्वागत करता हूं कि अपना कीमती वक्त हमको दिए और यहाँ पर स्टेज पर हमारे कहने पर वो स्टेज पर आज चीफ गेस्ट आए, तो मेरे और मेरे टीम के तरफ से श्री आर.वी. देशपांडे सर जी का दिल से स्वागत करता हूँ।
Up. Relax, relax. Ready? Flex up. Ready? From the back, double biceps. Come on, flex. Teach, teach, relax. Once again, last but not the least, last but not the least, once again, front double biceps, flex up. Yes, relax. Thank you. Relax. Relax. Pose number 3 from the back. Relax.
ಸಂಸ್ಥೆಯ ಕ್ರೀಡಾಪಟುಗಳ ಆಯ್ಕೆ ನಡೀತಾ ಇದೆ. ಒಮ್ಮೆ ಜೋರಾದ ಕರತಾಡನವನ್ನ ಮಾಡಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಇದು ನಮ್ಮ ದಾಂಡೇಲಿ ನಗರಕ್ಕೆ ಹಾಗೂ ಉತ್ತರ ಕನ್ನಡ ಜಿಲ್ಲೆಗೆ ಹೆಮ್ಮೆಯ ಸಂಗತಿ. Okay, trunk number 1, come forward. Trunk number 2, come forward. Trunk Pose number 4, abdomen.